ವಿದ್ಯಾರ್ಥಿಗಳನ್ನು ಜಾಣರಾಗಿಸುವ ಬೋಧನೆಯು ವೈಜ್ಞಾನಿಕ ತಳಹದಿಯನ್ನು ಹೊಂದಿರಬೇಕೆಂದು ವಿಜಯಪುರ ಗದಗ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಧ್ಯಕ್ಷ ಪರಮಪೂಜ್ಯ ಶ್ರೀ ಸ್ವಾಮಿ ನಿರ್ಭಯಾನಂದ ಸರಸ್ವತಿ ಸ್ವಾಮಿ ಅಭಿಪ್ರಾಯಪಟ್ಟರು. ಸ್ಥಳೀಯ ತಾರನಾಥ ಶಿಕ್ಷಣ ಸಂಸ್ಥೆಯ ಸಂಚಾಲಿತ ಲಕ್ಷ್ಮೀ ವೆಂಕಟೇಶ್ವರ ದೇಸಾಯಿ ಮಹಾವಿದ್ಯಾಲಯದ ಅಮೃತ ಮಹೋತ್ಸವ ಸಮಾರಂಭ ಹಾಗೂ ಬಂಕಟ್ಲಾಲ್ ರಾಜಾರಾಮ್ ಬೂಬು ವಾಣಿಜ್ಯ ಮಹಾವಿದ್ಯಾಲಯದ ವಜ್ರ ಮಹೋತ್ಸವ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಮೊದಲು ಸಕ್ಕರೆ ಹಾಕಿ ಚಹಾ ಮಾಡುವುದು, ಮೊದಲು ಉಪ್ಪು ಹಾಕಿ ಅಡಿಗೆ ಮಾಡುವುದು ವಿಜ್ಞಾನ ಮೈಗೂಡಿಸಿಕೊಂಡವರ ಲಕ್ಷಣಗಳಲ್ಲ. ಎದುರುಗಾಳಿಗೆ ಕಸ ಗುಡಿಸುತ್ತಿರುವುದನ್ನು ಗಮನಿಸಿದರೆ ನಾವು ಎತ್ತ ಸಾಗುತ್ತಿದ್ದೇವೆ ಎನ್ನುವುದನ್ನು ಮನದಟ್ಟು ಮಾಡಿಕೊಳ್ಳಬೇಕು. ಆದರೆ ಎಲ್ವಿಡಿ ಕಾಲೇಜಿನಲ್ಲಿ ಉತ್ತಮ ಬೋಧಕರಿದ್ದಾರೆ ಎಂದು ಪ್ರಶಂಸಿಸಿದ ಅವರು, ತಾರನಾಥ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರನ್ನು ಪುರುಷಮಣಿಗೆ ಹೋಲಿಕೆ ಮಾಡಿದರು.
ಊರಿನ ಒಂದು ಆಸ್ತಿ. ಭಗವಂತ ಅವರಿಗೆ 120 ವರ್ಷ ಆಯುಷ್ಯ ಕೊಡಬೇಕು. ನನಗನ್ಸಿದ ಮಟ್ಟಿಗೆ ಅವರ ಭಾಷೆಯಲ್ಲಿ ಪಾರಸ್ಮಲ್ ಅಂದ್ರೆ ಸ್ಪರ್ಶಮಣಿ ಅಂತ. Am I right, Pavan? ಸ್ಪರ್ಶಮಣಿ ಅಂತಂದ್ರೆ ಅದೊಂದು ರೀತಿಯ ಮಣಿ. ಯಾವುದಾದ್ರೂ ಲೋಹವನ್ನು ಅದು ಟಚ್ ಮಾಡಿಬಿಟ್ರೆ ಆ ಮೆಟಲ್ಲು ಗೋಲ್ಡ್ ಆಗಿಬಿಡುತ್ತೆ. ಅಲ್ಯೂಮಿನಿಯಂ ಇರಲಿ, ಹಿತ್ತಾಳೆ ಇರಲಿ, ಸ್ಟೀಲ್ ಇರಲಿ, ಐರನ್ ಇರಲಿ, ಈ ಸ್ಪರ್ಶಮಣಿ ಅದನ್ನು ಟಚ್ ಮಾಡಿಬಿಟ್ರೆ ಅದು ಗೋಲ್ಡ್ ಆಗಿಬಿಡುತ್ತೆ. ಆದ್ದರಿಂದ ಅದಕ್ಕೆ ಮಣಿ. ಮಣಿ ಅಂತಂದ್ರೆ ಒಂದು ರೀತಿಯಲ್ಲಿ ಬಹಳ ವ್ಯಾಲ್ಯೂಯಬಲ್ ಅಂತ ಅರ್ಥ. ಅವರ ಹೆಸರು ಹಾಗೆ ಇದೆ. ನಾನು 25 ವರ್ಷಗಳಿಂದ ನೋಡ್ತಾ ಇದ್ದೇನೆ. ಅವರ ಸಂಸಾರದ ಬಗ್ಗೆ ಮೂರು ಕಾಸಿನ ಯೋಚನೆ ಇಲ್ಲ ಅವ್ರಿಗೆ. ನನ್ನ ಮನೆಯವರು ಹೇಗಿದ್ದಾರೆ, ನನ್ನ ಮಕ್ಕಳು ಪವನ್ ಹೇಗಿದ್ದಾರೆ, ವಿಜಯ್ ಹೇಗಿದ್ದಾರೆ, ಇದೆಲ್ಲ ಅವ್ರ ಯೋಚನೆನೇ ಇಲ್ಲ. ಅವ್ರಿಗಿರೋ ಒಂದೇ ಯೋಚನೆ, ರಾಯಚೂರಿಗೆ ಮತ್ತೇನು ಮಾಡೋಣ, ರಾಯಚೂರಿಗೆ ಇನ್ನೇನು ಮಾಡೋಣ, ರಾಯಚೂರಿಗೆ ಮತ್ತೇನಾದರೂ ಮಾಡೋಣ. ಅದಕ್ಕೋಸ್ಕರವೇ ಹೇಳಿದೆ, ಈಗ ನಿಮಗೆ 79 ವರ್ಷ, ನೀವು ಕನಿಷ್ಠ ಇನ್ನೊಂದು 50 ವರ್ಷ, 129 ವರ್ಷ ಆದರೂ ಬದುಕಬೇಕು. ನಾವೆಲ್ಲರೂ ಸೇರಿ ಪರಮಾತ್ಮನ ಪ್ರಾರ್ಥನೆ ಮಾಡೋಣ. ಯಾವ ವ್ಯಕ್ತಿ ಸ್ವಲ್ಪವೂ ತನ್ನ ಬಗ್ಗೆ ಯೋಚನೆ ಮಾಡದೆ, ಸ್ವಾಮಿ ವಿವೇಕಾನಂದರು ಮೈಸೂರು ಮಹಾರಾಜರಿಗೆ ಪತ್ರ ಬರೀತಾ ಅಮೆರಿಕೆಯಿಂದ ಒಂದು ವಾಕ್ಯ ಹೇಳ್ತಾರೆ, "Prince, the vanities of the world are simply transient." ಬಹಳ ವಿವೇಕಾನಂದರ ಮಾತು ಅಂದ್ರೆ ಏನು ಹೇಳ್ತೀರಿ? "Vanities of the world are transient, but they alone live who live for others. The rest are more dead than alive." ನೋಡಿ ಮಾತು ಹೇಗಿದೆ. ಯಾರು ಇತರರಿಗೋಸ್ಕರ ಬದುಕ್ತಾರೆ ಅವರು ಮಾತ್ರ ಬದುಕಿದ್ದಾರೆ, ಬೇರೆಯವರು ಬದುಕಿಯೋ ಸತ್ತಂತೆ, ಬೇರೆಯವರು ಉಸಿರಾಡುವ ಹೆಣಗಳಿದ್ದಂತೆ.
ಇಂಡಿಯಾದಲ್ಲಿ ಲೈಫ್ ಅಂದ್ರೆ ಏನು ಅನ್ನೋಕೆ ಈ ಥರದ ಡೆಫಿನೇಷನ್ಗಳು 1000 ಇದೆ. ಉಸಿರಾಡಿದವ್ರನ್ನೆಲ್ಲ ನಾವು ಬದುಕಿದ್ದಾರೆ ಅಂತ ಹೇಳೋದಿಲ್ಲ. ಮನುಷ್ಯನ ಶರೀರವಿದ್ದವರನ್ನು ಮನುಷ್ಯರು ಅಂತ ನಾವು ಕರೆದಿಲ್ಲ. ಎಷ್ಟೋ ಜನರಿಗೆ ನಾವು ಇನ್ನೊಂದು ಹೆಸರಿಟ್ಟಿದ್ದೇವೆ, ಮನುಷ್ಯ ರೂಪೇಣ ಮೃಗಾಶ್ಚರಂತಿ, ಮನುಷ್ಯನ ರೂಪದಲ್ಲಿ ಮೃಗಗಳು ಚಲಿಸುತ್ತಿವೆ. ರೂಪ ಮನುಷ್ಯ ಇದ್ದ ಮಾತ್ರಕ್ಕೆ ನಾವು ಮನುಷ್ಯರು ಅಂತ ಕರೀಲೇ ಇಲ್ಲ ಅವರನ್ನೆಲ್ಲ. ಅವರಿಗೆ ಜವಾಬ್ದಾರಿ ಜಾಗಗಳನ್ನು ಕೊಡಲೇ ಇಲ್ಲ, ಅವರಿಗೆ ದೊಡ್ಡ ದೊಡ್ಡ ಅಧಿಕಾರಗಳನ್ನು ಕೊಡಲೇ ಇಲ್ಲ. ಯಾಕೆ ಅಂದರೆ ಅವರು ಮನುಷ್ಯ ರೂಪದ ಮೃಗಗಳು.
ಅಧ್ಯಕ್ಷ ಪಾರಸಮಲ್ ಸುಖಾಣಿ ಮಾತನಾಡಿ, ಸರ್ಕಾರಿ ನೌಕರರ ಮಕ್ಕಳನ್ನು ಸರ್ಕಾರಿ ಶಾಲೆಯಲ್ಲಿಯೇ ದಾಖಲಾತಿ ಮಾಡಿದರೆ ಶಿಕ್ಷಣ ಸುಧಾರಣೆ ಸಾಧ್ಯ. ಸರ್ಕಾರವು ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿಗೆ 5,000 ಕೋಟಿ ರೂಪಾಯಿ ಅನುದಾನ ಕೊಡುತ್ತಿರುವುದು ಯಾವುದಕ್ಕೂ ಸಾಲುವುದಿಲ್ಲ, ಇನ್ನೂ ಹೆಚ್ಚಿನ ಅನುದಾನ ಕೊಡಬೇಕೆಂದರು.
ಲಾಭ ಸಿಕ್ಕಿಲ್ಲ. ಸರ್ಕಾರ ಮಾಡೋದು ಎರಡೇ ಕೆಲಸ ಮುಖ್ಯವಾಗಿ, ಆರೋಗ್ಯ ಮತ್ತು ಶಿಕ್ಷಣ. ನಾನಂತ ಇವತ್ತು ಈ ವೇದಿಕೆಯ ಮೂಲಕ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡ್ತೀನಿ, ಈ ಎಜುಕೇಷನ್ನ ನ್ಯಾಷನಲೈಸ್ ಮಾಡಿಬಿಡ್ರಿ ನೀವು. ಡೆಪ್ಟಿ ಕಮಿಷನರ್ ಹಿಡಿದು ಪ್ಯೂನ್ ತನಕ ಅವ್ರ ಮಕ್ಕಳು ಕಂಪಲ್ಸರಿಲಿ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಓದಬೇಕು. ಹಂಗಾದರೆ ಶಿಕ್ಷಣದ ಸ್ತರ ಮೇಲೆ ಬರ್ತದ. ಸರ್ಕಾರ ಈ ಕಡೆ ಗಮನ ಕೊಡ್ತಾ ಇಲ್ಲ. ಕೇಂದ್ರ ಸರ್ಕಾರವನ್ನು ಯಾದಗಿರಿ ಮತ್ತು ರಾಯಚೂರು ಮಹತ್ವಾಕಾಂಕ್ಷಿ ಜಿಲ್ಲೆ ಅಂದರೆ ಬ್ಯಾಕ್ವರ್ಡೇ ಮಹತ್ವಾಕಾಂಕ್ಷಿ ಅದರ ಹೆಸರು. ಹೈದರಾಬಾದ್ ಕರ್ನಾಟಕದ ಹೆಂಗೆ ಕಲ್ಯಾಣ ಕರ್ನಾಟಕ ಅಂತ ಇಟ್ಟಾರಲ್ಲ ಹೆಸರು, ಹಂಗೆ ಇದರದು ಮಹತ್ವಾಕಾಂಕ್ಷಿ ಜಿಲ್ಲೆ. ಮಹತ್ವಾಕಾಂಕ್ಷಿ ಜಿಲ್ಲೆ ಡಿಕ್ಲೇರ್ ಮಾಡಿ 4-5 ವರ್ಷ ಆಗಿದೆ. ಅದರ ತಕ್ಕಂಥ ನಮಗೆ ಏನು ಬೆಳವಣಿಗೆ ಆಗಬೇಕು, ಡೆವಲಪ್ಮೆಂಟ್ ಆಗಿತ್ತು, ಆಗಿಲ್ಲ. ಸರ್ಕಾರ Hyderabad Karnataka area board development board ಮಾಡಿ 5,000 ಕೋಟಿ ಕೊಡ್ತೀವಿ ಅಂತ ಒತ್ತು ಹೇಳ್ತಾರ. 5,000 ಕೋಟಿ ಏನಾಗ್ತದ? ನೀವು ಬೇರೆ ಬೇರೆ ಕಾರ್ಪೊರೇಷನ್ಗೆ 20,000, 15,000, 60,000 ಕೋಟಿ ರೂಪಾಯಿ ಕೊಡ್ತೀರಿ. ಹೈದರಾಬಾದ್ ಕರ್ನಾಟಕದ ಇಷ್ಟು ಜಿಲ್ಲೆಗಳಿಗೆ ಬರೀ 5,000 ಕೋಟಿ ರೂಪಾಯಿ ಏನಾಗ್ತದೆ? 5,000 ಕೋಟಿಲಿಂದ 5,000 ಕೋಟಿನಲ್ಲಿ ಅದರ ಮೇಜರ್ ಭಾಗ ಗುಲ್ಬರ್ಗಾದವ್ರು ತಗೊಂಡ್ಬಿಡ್ತಾರ. ಏರ್ಪೋರ್ಟ್ ಕಟ್ಸ್ಕೊಂಡ್ರ ಮೊದಲು ಅದರ ಅರ್ಧ ಫಂಡ್ಲಿಂದ ಫಸ್ಟು. ಈಗ ರಿಂಗ್ ರೋಡ್ಗಳು ಮಾಡ್ಲಿಕ್ಕೆ ತರ ಗುಲ್ಬರ್ಗಾನಲ್ಲಿ, ನಮ್ಮಲ್ಲಿ ಒಂದು ರಿಂಗ್ ರೋಡ್ ಇಲ್ಲ. ಎಜುಕೇಷನ್ ಮೆಡಿಕಲ್ ಇತ್ತು, ಅದು ಸ್ವಲ್ಪ ಈಗ ಚಾಲು ಆಗಿದೆ. ಸ್ಟಂಟಿಂಗು ಅವೆಲ್ಲ ಮಾಡ್ಲಿಕ್ಕತ್ತಾರ.
ಗುಲ್ಬರ್ಗಾನಲ್ಲಿ ಏನು ಫೆಸಿಲಿಟಿ ಇದೆ ಅದು ನಮ್ಮಲ್ಲಿ ಇಲ್ಲ. ಶಿಕ್ಷಕ ಬಂಧುಗಳು, ತಾವು ESI ಕಟ್ತೀವಿ ನಾವು ನಿಮ್ಮ ಸಲುವಾಗಿ, ಎಂಪ್ಲಾಯೀಸ್ ಸ್ಟೇಟ್ ಇನ್ಶೂರೆನ್ಸ್. ಆದರೆ ಅದರ ಲಾಭ ನಿಮಗೆ ಏನು ಸಿಕ್ಕ್ಯದ? ಒಂದು ಆಸ್ಪತ್ರೆ ಇಲ್ಲ ಇಲ್ಲಿ. ಈಗ ಮೊನ್ನೆ ತಾನೇ ಘೋಷಣೆ ಮಾಡಿದ್ದಾರ, ಕೊಪ್ಪಳ, ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಗೆ 50 ಬೆಡ್ದು ಹಾಸ್ಪಿಟಲ್ ಮಾಡ್ತೀವಿ ಅಂತ ಹೇಳಿ. ಅದು ಭಾಳ ಒಳ್ಳೆಯದು. ಕೋಟಿ ಕೋಟಿ ರೂಪಾಯಿ ಕಟ್ತೀವಿ ನಾವು. ಎಂಪ್ಲಾಯಿ ಇದು ಫ್ಯಾಕ್ಟ್ರಿನಲ್ಲಿ ಮಾಡ್ತಾ ಕೆಲಸಗಾರರಿಗೆ, ನಮ್ಮ ಅಧ್ಯಾಪಕ ವರ್ಗದವರಿಗೆ ESI ಕಟ್ತೀವಿ. ನನ್ನ ಇನ್ಸ್ಟಿಟ್ಯೂಟ್ನಲ್ಲಿ ಪ್ರಾವಿಡೆಂಟ್ ಫಂಡ್, ESI, gratuity ಎಲ್ಲರಿಗೆ ಸಿಗ್ತದ, ಯಾರಿಗೆ ಸಿಗಂಗಿಲ್ಲ ಅಂತ ಇಲ್ಲ, ಎಲ್ಲರಿಗೆ ಕೊಡ್ತೀವಿ ನಾವು. ಎಷ್ಟೋ ಕಷ್ಟ ಇದ್ದರೆ ನಾವು ಎಂಪ್ಲಾಯಿದು ಸುಖ ಫಸ್ಟ್ ನೋಡ್ತಾ ಇದ್ದೀವಿ. ನಾವು ಲಾಸ್ಟ್ನಾಗ ನಡ್ಲಿಕತ್ತಿದ್ದೀವಿ ತಾರಾನಾಥ್ ಶಿಕ್ಷಣ ಸಂಸ್ಥೆನ. ಆದರೂ ಯಾವ ಥರದ ಕೊರತೆ ನಾವು ಮಾಡಿಲ್ಲ. ಇನ್ಫ್ರಾಸ್ಟ್ರಕ್ಚರ್ ತಾವು ಹೋಗಿ ನೋಡ್ಬೋದು, BRBಗೆ ಹೋಗ್ರಿ, LVD ಕಾಲೇಜಿಗೆ ಹೋಗಿ ನೋಡ್ರಿ, ಯಾವ ಥರದ ಇನ್ಫ್ರಾಸ್ಟ್ರಕ್ಚರ್ ಕಡಿಮೆ ಇಲ್ಲ. 105 ವರ್ಷ ಆಗಿದೆ. ಅದಕ್ಕೆ ಸುಸಜ್ಜಿತವಾದ ಕಟ್ಟಡನ ಕೊಟ್ಟೀನಿ, ಸುಸಜ್ಜಿತವಾದ ಕಂಪ್ಯೂಟರ್ ಲ್ಯಾಬ್ ಇದೆ ಅಲ್ಲಿ, ಅಟಲ್ ಟಿಂಕರಿಂಗ್ ಲ್ಯಾಬ್ ಇದೆ, ಹೊಸ ಫರ್ನಿಚರ್ ಇದೆ, ಹೊಸ ಲೈಬ್ರರಿ ಇದೆ, ತಣ್ಣ ನೀರು ಕುಡಿಯೋ ಮಷಿನ್ಗಳು ಹಾಕಿನಿ 3. ಎಲ್ಲ ಯಾವ ಶಾಲೆಗೆ ನೀವು ಕಂಪೇರ್ ಮಾಡ್ಬೋದು ಹಮ್ದರ್ದ್ ಹೈಸ್ಕೂಲ್ನ. ಬಡವರ ಶಾಲೆ ಅದು, ಮೊದಲಿಂದ 120ರಿಂದ ಅದು ಬಡವರ ಶಾಲೆ ಅಂತ ಹೆಸರು. ಆದರೆ ಯಾವ ಥರದ ಕೊರತೆ ಅವರಿಗೆ ಮಾಡಿಲ್ಲ ನಾನು.
ವೇದಿಕೆ ಮೇಲೆ ಮಹಾಪೌರರಾದ ಶ್ರೀಮತಿ ನರಸಮ್ಮ ನರಸಿಂಹಲು ಮಾಡಗಿರಿ, ಉಪ ಮಹಾಪೌರರಾದ ಸಾಜಿದ್ ಸಮೀರ್, ವಿಜ್ಞಾನಿ ಪ್ರೊಫೆಸರ್ ಅರಿಂದಮ್ ಘೋಷ್, ತಾರಾನಾಥ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷ ಪವನ್ ಕುಮಾರ್ ಸುಖಾಣಿ, ಪ್ರಧಾನ ಕಾರ್ಯದರ್ಶಿ ಅಂಬಾಪತಿ ಪಾಟೀಲ್, ಖಜಾಂಚಿ ಪುರುಷೋತ್ತಮ್ ದಾಸ್ ಇನ್ನಾಣಿ, ಜಟ್ರಂ ಶ್ರೀನಿವಾಸ್, ಚೇತನ್ ದೋಕಾ, ಧವಲ್ ಜೋಬನ್ಪುತ್ರ ಸೇರಿದಂತೆ ಇತರರಿದ್ದರು.